ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಇಂದಿನ ಸೇವೆಗಳನ್ನು ಶ್ರದ್ಧೆಯಿಂದ ನೆರವೇರಿಸಿದ ಯಲ್ಲಾಪುರ ಸೀಮೆ ಮತ್ತು ನಗರ ಭಾಗದ ಎಲ್ಲ ಶಿಷ್ಯರಾಜಗಳೇ, ಮಾತೆಯರೇ, ಯಲ್ಲಾಪುರ ಎಲ್ಲವೂ ಪುರಗಳು. ಇಲ್ಲಿ ಎಷ್ಟು ಜನ ನಾವು ಕೂತಿದ್ದೀವಿ, ಅಷ್ಟೂ ಜನರು ಒಂದೊಂದು ಪುರಗಳು. ಅಂದರೆ ನಮ್ಮ ಶರೀರ ಅದನ್ನು ಪುರ ಅಂತ ಕರೀತಾರೆ. ನವದ್ವಾರೇ ಪುರೇ ದೇಹಿ, ಒಂಬತ್ತು ದ್ವಾರಗಳಿರುವ ಪುರ ಎಂಬುದಾಗಿ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾರೆ. ಪುರಮೇಕಾದಶ ದ್ವಾರಂ ಅಜಸ್ಯ ಪ್ರಚೇತಸ ಅಂತ ಕಠೋಪನಿಷತ್ತಿನಲ್ಲಿ ಹನ್ನೊಂದು ದ್ವಾರ ಅಂತ ಕರೆದಿದ್ದಾರೆ. ಹೀಗೆ ದ್ವಾರಗಳಿರುವ ಒಂದು ಪುರ ಎಂಬುದಾಗಿ ಶರೀರವನ್ನು ಹೇಳ್ತಾರೆ. ಹಾಗಾಗಿ ನಾವೆಷ್ಟು ಜನ ಶರೀರ ಧರಿಸಿ ಕೂತಿದ್ದೇವೆ, ಅದು ಒಂದು ಪುರ. ಎಲ್ಲ ಪುರಗಳು ಶುದ್ಧವಾಗಬೇಕು. ಪುರ ಅಂದರೆ ಒಬ್ಬ ರಾಜನ ಆಡಳಿತದಲ್ಲಿರ್ತಕ್ಕಂಥ ಒಂದು ನಗರ. ಅಲ್ಲಿ ರಾಜನ ಆಸ್ಥಾನ ಮಧ್ಯದಲ್ಲಿರುತ್ತೆ ಸಾಮಾನ್ಯವಾಗಿ. ಸುತ್ತಲೂ ಅವನ ಪರಿವಾರದ ಜನಗಳು ಕೂತಿರ್ತಾರೆ ಅಥವಾ ಇರ್ತಾರೆ. ಹಾಗೆ ಶ್ರೀಚಕ್ರದಲ್ಲೂ ಹಾಗೇನೆ, ಮಧ್ಯದಲ್ಲಿ ಅಮ್ಮನವರು ಕುಳಿತಿರ್ತಾರೆ, ಸುತ್ತಲೂ ಒಂಬತ್ತು ಆವರಣ ದೇವತೆಗಳು ಅವರ ಸ್ಥಾನದಲ್ಲಿ ಕುಳಿತಿರ್ತಾರೆ. ಹಾಗಾಗಿ ಅದನ್ನು ಪುರ ಎಂಬುದಾಗಿ ಹೇಳ್ತಾರೆ. ಅದೇ ಥರ ನಮ್ಮ ಶರೀರದಲ್ಲೂ ಹಾಗೇನೆ, ಮಧ್ಯ ಅಂತ ಹೃದಯವನ್ನು ಗುರುತಿಸ್ತಾರೆ ನಮ್ಮ ಶರೀರದಲ್ಲಿ. ಆ ಶರೀರದಲ್ಲಿ, ಹೃದಯದಲ್ಲಿ ಜೀವಾತ್ಮನ ಪ್ರಧಾನವಾದ ವಾಸಸ್ಥಾನ. ಅದರ ಸುತ್ತಲೂ, ಆ ಜೀವಾತ್ಮನ ಸುತ್ತಲೂ ಅವನೆಲ್ಲ ಅವಯವಗಳೆಂಬ ದೇವತೆಗಳು, ಪರಿವಾರ ದೇವತೆಗಳು ಕುಳಿತಿರ್ತಾರೆ.
ಹೀಗಾಗಿ ಈ ಶರೀರವನ್ನು ಕೂಡ ಅಂಕುರ ಎಂಬುದಾಗಿ ಚಿಂತನೆಯನ್ನು ಮಾಡಿದ್ದಾರೆ. ಇನ್ನು ಅನೇಕ ಶಾಸ್ತ್ರೀಯವಾದ ವಿವರಣೆಗಳು ಕೂಡ ಇದೆ, ಇವತ್ತು ನಾವು ಅದನ್ನು ಹೇಳಕ್ಕೆ ಹೋಗೋದಿಲ್ಲ. ಒಟ್ಟಾರೆ ಲಲಿತಾ ಸಹಸ್ರನಾಮ ಒಂದು ರೀತಿಯಲ್ಲಿ ಗಾಯತ್ರಿಯ ಸಹಸ್ರನಾಮ ಇದ್ದ ಹಾಗೆ. ಹಾಗಾಗಿ ಒಂದು ರೀತಿಯಲ್ಲಿ ಅದು ಕೂಡ ಗಾಯತ್ರಿ ಉಪಾಸನೆ ಆದಂಗೆ ಆಯಿತು. ಅದನ್ನು ಮಾತೆಯರು ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಏನು ಅಂತಂದರೆ, ಒಂದು ಜಪ, ಇನ್ನು ಸಹಸ್ರನಾಮ, ಎರಡೂ ಕೂಡ ದೇವರ ಮನಸ್ಸಿಡುವ ಒಂದು ಪ್ರಕ್ರಿಯೆಯೇ ಆಗಿದೆ. ಮನಸ್ಸನ್ನು ದೇವರಲ್ಲಿ ಏಕಾಗ್ರಗೊಳಿಸುವ ಪ್ರಕ್ರಿಯೆಯೇ ಆಗಿದೆ. ಆದರೆ ಜಪದಲ್ಲಿ ಒಂದೇ ಚುಟುಕಾದ ಮಂತ್ರ ನೂರಾರು ಸಲ, ಸಾವಿರಾರು ಸಲ ಬರ್ತದೆ. ಸಹಸ್ರನಾಮದಲ್ಲಿ ಹಾಗಲ್ಲ, ಬೇರೆ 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 ಮಂತ್ರಗಳು ಬರ್ತವೆ. ಆದರೂ ಅವೆಲ್ಲವೂ ಒಂದೇ ದೇವರನ್ನು ಹೇಳ್ತವೆ. ಅರ್ಥ ಮಾಡ್ಕೊಳ್ತಾ ಹೋದರೆ ನಾವು ಪ್ರತಿಯೊಂದು ನಾಮವು ಒಂದೊಂದು ವಿಶೇಷ ಗುಣವನ್ನು ಇಟ್ಕೊಂಡು ಅದೇ ದೇವರನ್ನು ಹೇಳ್ತಾರೆ. ಹಾಗೆ ಒಂದೊಂದು ನಾಮವು ನಮ್ಮನ್ನು ಆ ದೇವರ ಕಡೆಗೆ ಅಭಿಮುಖಗೊಳಿಸ್ತದೆ. ಹಾಗಾಗಿ ಸಾವಿರ ರೀತಿಯಲ್ಲಿ ನಮ್ಮ ಮನಸ್ಸನ್ನು ದೇವರ ದೇವರ ಕಡೆ ಸೆಳೆಯುತ್ತೆ ಸಹಸ್ರನಾಮ. ಸಾವಿರ ಮಂತ್ರಗಳ ಸೆಳೀತವೆ ಸಹಸ್ರನಾಮದಲ್ಲಿ. ಅದೆಲ್ಲವೂ ದೇವರ ಕಡೆ ಸೆಳೆಯುವಂಥ ಪ್ರಕ್ರಿಯೆಯೇ, ನಮ್ಮ ಮನಸ್ಸನ್ನು ದೇವರ ಕಡೆ ಅಭಿಮುಖಗೊಳಿಸುವ ಪ್ರಕ್ರಿಯೆಯೇ ಆಗಿದೆ. ಒಬ್ಬೊಬ್ಬರಿಗೆ ಒಂದೊಂದು ಕ್ರಮ ಹಿಡಿಸ್ತದೆ, ಅಥವಾ ಒಂದೊಂದು ಬುದ್ಧಿಗೆ ಒಂದೊಂದು ಕ್ರಮ ಯೋಗ್ಯವಾಗ್ತದೆ, ಹೊಂದಿಕೆ ಆಗ್ತದೆ. ಆದರೆ ಎರಡೂ ಕೂಡ ದೇವರ ಧ್ಯಾನದ ಪರ್ಯವಸಾನ ಉಳ್ಳವುಗಳೇ ಆಗಿವೆ. ದೇವರ ಧ್ಯಾನ ಬಹಳ ಮುಖ್ಯ ನಮ್ಮಲ್ಲಿ. ಧ್ಯಾನ ಅಂದರೆ ಪರಸ್ಪ ಪರಮಾತ್ಮನಲ್ಲಿ, ಪರಮಾತ್ಮನ ಬೇರೆ ಬೇರೆ ರೂಪಗಳಲ್ಲಿ ಮನಸ್ಸು ಒಂದು ಏಕತಾನತೆ ನಿಲ್ಲುವಿಕೆ, ಅದನ್ನು ಧ್ಯಾನ ಅಂತ ಕರೀತಾರೆ. ಏಕತಾನತೆ ಅಂತಂದರೆ ಒಂದು ಲಯಬದ್ಧ ಗತಿ. ಗಡಿಯಾರದ ಮುಳ್ಳು ಟಕ್ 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 ಅಂತ ಒಂದೇ ವೇಗದಲ್ಲಿ ಸದ್ದು ಮಾಡ್ತಾ ಇರ್ತದೆ. ಅದೇ ಥರ ಯಾವುದೋ ಒಂದು ಮನುಷ್ಯನ ವೃತ್ತಿ ಒಂದೇ ಲಯದಲ್ಲಿ ಒಂದೇ ವಿಷಯ ಮೇಲೆ ನಿಂತಿದ್ದಿದ್ರೆ ಅದು ಧ್ಯಾನ ಅನಿಸ್ತದೆ. ಒಟ್ಟು ದೇವರಲ್ಲಿ ಮನಸ್ಸನ್ನು ನಿಲ್ಲಿಸೋದು ಅಂತ ಇಷ್ಟು ತಿಳ್ಕೊಳ್ಳಿ ಧ್ಯಾನ ಅಂತಂದರೆ. ಅದು ಆಗಲೇಬೇಕು ನಮ್ಮಲ್ಲಿ. ಪ್ರಪಂಚದ ಬೇರೆ ಧರ್ಮಗಳಲ್ಲಿ ಇದಕ್ಕೆ ನಮ್ಮಲ್ಲಿ ಇದ್ದಷ್ಟು ಮಹತ್ವ ಇಲ್ಲ. ನಮ್ಮಲ್ಲಿ ದೇವರಲ್ಲಿ ಏಕಾಗ್ರತೆ ಅನ್ನೋದು ಪರಮ ಮಹತ್ವ ಸ ವಿಷಯ ವಿಷಯವಾಗಿದೆ. ಆದರೆ ಬೇರೆ ಧರ್ಮಗಳಲ್ಲಿ ಹಾಗಲ್ಲ. ಅವರಿಗೆ ಪ್ರಾರ್ಥನೆ ಬಹಳ ಮುಖ್ಯ, ಅಥವಾ ಅವರದ್ದೇ ಆದ ರೀತಿ ಉತ್ಸವಗಳ ಆಚರಣೆ ಅಥವಾ ಹಬ್ಬಗಳ ಆಚರಣೆ ಇರುತ್ತದೆ. ದೇವರಲ್ಲಿ ಏಕಾಗ್ರತೆ ಅನ್ನುವಂಥ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ಬಹುತೇಕ ಇಲ್ಲ.
ನಮ್ಮಲ್ಲಿ ಹಾಗಲ್ಲ, ಅದಕ್ಕೇನೆ ಸರ್ವ ಮಹತ್ವ. ಒಬ್ಬ ಅಮೆರಿಕನ್ ಕ್ರಿಶ್ಚಿಯನ್, ಅವನ ಹೆಸರು ಡೇವಿಡ್ ಫ್ರಾಲಿ ಅಂತ. ಆತ ಸ್ವಯಂ ಪ್ರೇರಣೆಯಿಂದ ತಾನು ಹಿಂದೂವಾಗಿ ಪರಿವರ್ತನೆ ಆಗಿದ್ದಾನೆ. ವಾಮದೇವ ಶಾಸ್ತ್ರಿ ಅಂತ ಹೆಸರಿಟ್ಕೊಂಡಿದ್ದಾನೆ. ಆ ಡೇವಿಡ್ ಫ್ರಾಲಿ ವಾಮದೇವ ಶಾಸ್ತ್ರಿ ಹೇಳ್ತಾನೆ, ನಾನು ಯಾಕೆ ಹಿಂದೂವಾದೆ? ಅದಕ್ಕೊಂದು ಪುಸ್ತಕನೇ ಬರ್ದಾನೆ, How I become a Hindu ಅಂತ. ನಾನು ಹೇಗೆ ಹಿಂದೂವಾದೆ ಅಥವಾ ಯಾಕೆ ಹಿಂದೂವಾದೆ ಅಂತ ಹೆಂಗೆ ಅರ್ಥ ಮಾಡ್ಕೋಬೋದು. ಕನ್ನಡದಲ್ಲೂ ಆ ಪುಸ್ತಕವನ್ನು ನಮ್ಮವರೊಬ್ಬರು ಅನುವಾದ ಮಾಡಿದ್ದಾರೆ, ಶಶಿ ಅವರು. ಅದರಲ್ಲಿ ಅವ್ರು ಹೇಳ್ತಾರೆ ಮೊದಲನೇ ಅಧ್ಯಾಯದಲ್ಲೇ, ನಾನು ಹಿಂದೂ ಪರಿವರ್ತನೆ ಆಗಿರೋದಕ್ಕೆ ಅನೇಕ ಕಾರಣಗಳನ್ನು ನಾನು ಕೊಡ್ತೇನೆ ಅಂತ ಹೇಳ್ತಾರೆ.
ಇರ್ತದೆ ಯಾವಾಗಲೂ. ಈ ಆನಂದ ಯಾವಾಗಲೂ ಪರಿಪೂರ್ಣವಾಗಿರಬೇಕು, ಅದರ ಅಂತ್ಯವಾಗಬಾರ್ದು, ಅರ್ಥಾತ್ ಅದರಲ್ಲಿ ಅಸಂಪೂರ್ಣ ಭಾವನೆ ಇರಬಾರ್ದು, ಅದು ಯಾವಾಗಲೂ ನಮ್ಮ ಜೊತೆನೇ ಇರಬೇಕು ಅಂತ ಎಲ್ಲ ಜೀವಿಗಳು ಬಯಸ್ತವೆ. ಅದಕ್ಕೋಸ್ಕರನೇ ನಮ್ಮ ಪೂರ್ವಜರು ಭಕ್ತಿ ಮಾರ್ಗವನ್ನು ಕಂಡುಕೊಂಡರು. ಭಕ್ತಿ ಅಂದರೆ ಪರಮಾತ್ಮನನ್ನು ಅನನ್ಯವಾಗಿ ಪ್ರೀತಿಸುವುದು. ಅದು ಹೇಗಿರ್ತದೆ ಅಂದರೆ ಅಮೃತ ಸ್ವರೂಪವಾಗಿರ್ತದೆ. ಅದನ್ನು ಆ ಭಕ್ತಿಯನ್ನು ಮಾಡಿದವನು ಎಲ್ಲ ಸಾಮಾನ್ಯ ಜನರ ಹಾಗೆ ರಾಗದ್ವೇಷಾದಿಗಳಿಗೆ ಒಳಗಾಗುವುದಿಲ್ಲ. ನಿರಂತರ ಆತ ಪರಮಾತ್ಮನ ಸಾನ್ನಿಧ್ಯದಲ್ಲಿರುವುದರಿಂದ, ಅರ್ಥಾತ್ ಆ ಭಕ್ತಿಯ ಉನ್ಮಾದ ಉನ್ಮಾದದಲ್ಲಿರುವುದರಿಂದ ಆತ ಯಾವಾಗಲೂ ರಾಗ ಈ ಸತ್ವ ರಜಸ್ ತಮಸ್ಸುಗಳಿಗೆ ಒಳಗಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನು ಸದಾ ಆತ್ಮಾರಾಮನಾಗಿರ್ತಾನೆ. ಇಂತಹ ಭಕ್ತಿಯನ್ನು ನಾವು ಗುರುವಿನಲ್ಲೂ ಕೂಡ ಮಾಡಬಹುದು. ಧ್ಯಾನ ಮೂಲಂ ಗುರೋರ್ಮೂರ್ತಿ ಅಂತ ಹೇಳ್ತಾರೆ. ಗುರುಭಕ್ತಿ ಅತ್ಯಂತ ಶ್ರೇಷ್ಠವಾದದ್ದು. ಗುರುಚರಣಾಂಭುಜ ನಿರ್ಭರ ಭಕ್ತಃ ಸಂಸಾರಾದಚಿರಾತ್ ಭವ ಭವಮುಕ್ತ.
ಅಂತ ಹೇಳ್ತಾರೆ. ಅಂದ್ರೆ ಗುರುಚರಣಾರವಿಂದಗಳಲ್ಲಿ ಅತ್ಯಂತ ದೃಢವಾದ ಭಕ್ತಿ ಇದ್ದುಬಿಟ್ರೆ ಅದೇ ಆತನನ್ನ ಸಂಸಾರ ಬಂಧನದಿಂದ ಬಿಡುಗಡೆಗೊಳಿಸ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈಶ್ವರನು ಪಾರ್ವತಿಗೆ ಹೇಳ್ತಾನೆ, ಯಸ್ಯ ಸ್ಮರಣ ಮಾತ್ರೇಣ ಜ್ಞಾನಮುತ್ಪದ್ಯತೆ ಸ್ವಯಂ ಅಂತ ಹೇಳಿದ್ದಾರೆ. ಆ ಗುರುವಿನ ಸ್ಮರಣೆ ಮಾಡಿದ್ರೆ ಸಾಕಂತೆ, ಆತ್ಮಜ್ಞಾನವಾಗಿ ಆತ್ಮಸಾಕ್ಷಾತ್ಕಾರವಾಗಿ ಮೋಕ್ಷವನ್ನು ಪಡ್ಕೊಳ್ತಾನೆ. ಅಂದ್ರೆ ಹೇಗೆ ಮಾಡಬೇಕು ಗುರು ಸ್ಮರಣೆ ಅಂದ್ರೆ ಹೇಗಿರಬೇಕು ಅದು ಅಂದ್ರೆ, ಗುರೋರ್ಧ್ಯಾನಂ ಯಥಾ ಕುರ್ಯಾತ್ ಕುಲಸ್ತ್ರೀ ಸುಪಥೇರ್ ಯಥಾ ಅಂತ ಹೇಳ್ತಾರೆ. ಈ ಸತ್ಕುಲ ಪ್ರಸೂತೆಯಾದ ಒಂದು ಹೆಣ್ಣು ಮಗು ಹೇಗೆ ತನ್ನ ಪತಿ ಸೇವೆಯನ್ನು ಮಾಡ್ತಾಳೋ ಹಾಗೆ ಗುರುವಿನ ಸೇವೆಯನ್ನು ಅತ್ಯಂತ ನಿಷ್ಠೆಯಿಂದ ಮಾಡಬೇಕು. ಹೇಗೇಗೋ ಮಾಡಬಾರ್ದು. ಗುರುವಾಕ್ಯದಲ್ಲಿ ಅತ್ಯಂತ ಶ್ರದ್ಧೆಯನ್ನಿಡಬೇಕು. ಸ್ವಲ್ಪ ಲೋಪ ಆಯಿತು ಅಂದರೂ ಗುರುಭಕ್ತಿಯಲ್ಲಿ ಆ ಉತ್ಕೃಷ್ಟವಾದ ಫಲ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಪಾಯಸದಲ್ಲಿ ಸ್ವಲ್ಪ ಚಿನ್ನೆಣ್ಣೆ ಬಿದ್ದರೆ ಸಾಕಲ್ವೇ, ಆ ಪಾಯಸ ಪೂರ್ತಿ ವ್ಯರ್ಥ. ಹಾಗೆಯೇ ಈತನ ಶ್ರದ್ಧೆ ಭಕ್ತಿಯಲ್ಲಿ ಸ್ವಲ್ಪ ಲೋಪ ಆದರೂ ಸಾಕು, ಆತನ ಭಕ್ತಿ ಸಂಪೂರ್ಣ ವ್ಯರ್ಥವಾದಾಗೆ ಸರಿ. ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಗುರುವಿನ ಆಜ್ಞೆಯನ್ನ ಪಾಲನೆ ಮಾಡಿದ್ರೆ ನಮ್ಮ ಕಲ್ಯಾಣ ಹಾಗೆ ಆಗುತ್ತೆ. ಯಾಕೆಂದ್ರೆ ಶಾ ಮಂತ್ರಮೂಲಂ ಗುರೋರ್ವಾಕ್ಯಂ ಅಂತ ಹೇಳಿದ್ದಾರೆ. ಅವರ ಮುಖದಿಂದ ಹೊರಡುವ ಪ್ರತಿಯೊಂದು ವಾಕ್ಯವೂ ವಾಕ್ಯವೂ ಕೂಡ ಶಾಸ್ತ್ರದಲ್ಲಿ ಹೇಳಿರ್ತವೆ. ಹಾಗಾಗಿ ಇವನ ಕಲ್ಯಾಣ ಹಾಗೇ ಆಗುತ್ತೆ. ಅದರಿಂದ ಸಾದಾ ಒಂದು ಲೌಕಿಕ ಒಂದು ಕಥೆ ಹೇಳಬೇಕು ಅಂದ್ರೆ, ಹಿಂದೆಲ್ಲ ಗುರುಕುಲಕ್ಕೆ ಹೋಗ್ತಾ ಇದ್ರು. ಏನೇ ಕಲಿಬೇಕು ಅಂದ್ರೂ ಗುರುಕುಲಕ್ಕೆ ಹೋಗಿ ಕಲಿಬೇಕು. ಒಬ್ಬ ಜಟ್ಟಿ ಚೆನ್ನಾಗಿ ಕುಸ್ತಿ ಕಲಿಬೇಕು ಅಂತ, ಪೈಲ್ವಾನನಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂತ ಒಂದು ಗುರುವನ್ನು ಅರಸಿ ಗುರುಕುಲಕ್ಕೆ ಹೋಗ್ತಾನೆ. ಗುರುಗಳು ಚೆನ್ನಾಗಿ ಅವನನ್ನು ರಕ್ಷಿಸಿ ಎಲ್ಲ ವಿದ್ಯೆಗಳನ್ನು ಆತನಿಗೆ ಹೇಳ್ಕೊಡ್ತಾರೆ. ಆದರೆ ಏನೋ ವಿಧಿವಶಾತ್ ಆತನಿಗೆ ಯಾವುದೋ ಒಂದು ಸಂದರ್ಭದಲ್ಲಿ ಎಡಗೈ ಕಳ್ಕೊಂಡ್ಬಿಡ್ತಾನೆ.
ಆತ ಗುರುಗಳಿಗೆ ತಿಳಿಸದೆ ಓಡ್ ಹೋಗ್ಬಿಡ್ತಾನೆ. ಅಯ್ಯೋ, ನನ್ನ ಕೈ ಹೋಯ್ತಲ್ಲ, ಇನ್ನೇನು ಪ್ರಯೋಜನ ಇಲ್ಲ, ಸ್ಪರ್ಧೆಯಲ್ಲಿ ಏನು ಗೆಲ್ಲಿಕ್ಕಾಗೋದಿಲ್ಲ, ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ದೂರ ಹೋಗ್ತಾನೆ. ಆದರೆ ಆ ಗುರುಗಳು ಹೇಗಿರ್ತಾರೆ ಅಂದರೆ ಅತ್ಯಂತ ಕರುಣಾಮಯಿಗಳು, ಆ ಶಿಷ್ಯನ ಕಲ್ಯಾಣವನ್ನು ಬಯಸ್ತಾರೆ. ಹಾಗಾಗಿ ಅವರೇ ಆತನನ್ನ ಹುಡ್ಕೊಂಡು ಹೋಗ್ತಾರೆ. ಹೋಗಿ, ಏ ಬಾರಪ್ಪ, ಏನು ಏನೂ ತೊಂದರೆ ಇಲ್ಲ, ನಾನು ನಿನಗೆ ಹೇಳ್ಕೊಡ್ತೇನೆ, ನೀನು ಗೆದ್ದೇ ಗೆಲ್ತೀಯ ಅಂತ ಹೇಳಿ ಕರ್ಕೊಂಬರ್ತಾರೆ. ಮತ್ತು ಗುರುಕುಲಕ್ಕೆ ಒಂದೇ ಒಂದು ಪಟ್ಟನ್ನು ಹೇಳ್ಕೊಡ್ತಾರೆ. ಹೋಗು ಅಂತ ಹೇಳಿ ಕುಸ್ತಿ ಪಂದ್ಯಕ್ಕೆ ಕಳಿಸ್ತಾರೆ. ಆತ ಕುಸ್ತಿ ಸ್ಪರ್ಧೆಗೆ ಬರ್ತಾನೆ. ಅಲ್ಲಿ ಆ ಪೈಲ್ವಾನ ದೊಡ್ಡದಾಗಿದ್ದಾನೆ, ಕಟ್ಟಮಸ್ತ್ ದೇಹ ಆತಂದು. ಅದನ್ನು ನೋಡಿ ಭಯಗೊಂಡು ಮತ್ತೆ ವಾಪಸ್ ಬರ್ತಾನೆ. ಇಲ್ಲ ಗುರುಗಳೇ, ಆತನ ನೋಡಿದ್ರೆ ನನಗೆ ಭಯ ಆಗ್ತದೆ, ಹಾಗಾಗಿ ನಾನು ವಾಪಸ್ ಬರ್ತೇನೆ, ಆಗುದಿಲ್ಲ ನನ್ನ ಹತ್ರ ಅಂತ ಹೇಳ್ತಾನೆ. ಆದರೆ ಗುರುಗಳು, ನನ್ನ ಮೇಲೆ ಧೈರ್ಯ ಇದೆಯೋ ಇಲ್ವೋ, ನೀನು ಹೋಗು ಅಂತ ಹೇಳ್ತಾರೆ. ಅಂದರೆ ಆತನನ್ನು ಕಳಿಸ್ತಾರೆ. ಆತ ಹೋಗಿ ಒಂದೇ ಗುರುಗಳು ಹೇಳ್ಕೊಟ್ಟದ್ದೇ ಒಂದು ಪಟ್ಟು ಅವನಿಗೆ, ಅದನ್ನೇ ಹಾಕ್ತಾನೆ, ಗೆದ್ದೆ ಗೆದ್ದೇ ಬಿಡ್ತಾನೆ ಸ್ಪರ್ಧೆಯಲ್ಲಿ. ಆಗ ಗುರುಗಳ ಹತ್ರ ಬಂದು ಕೇಳ್ತಾನೆ, ನಾನು ಹೇಗೆ ಗೆದ್ದೆ ಗುರುಗಳೇ ಅಂದ್ರೆ, ನಾನು ನೀವು ಹೇಳ್ಕೊಟ್ಟದ್ದು ಒಂದೇ ಪಟ್ಟು, ಆದರೂ ನಾನು ಗೆದ್ನಲ್ಲ ಅಂತ ಹೇಳ್ತಾನೆ. ಅತ್ಯಂತ ದುರ್ಲಭ. ಹಾಗಾಗಿ ಮಹತ್ಸಂಗತ್ಸು ದುರ್ಲಭಂ ವಿಮೋಕ್ಷ ಅಂತ ಹೇಳ್ತಾರೆ. ಗುರುದರ್ಶನ ಅತ್ಯಂತ ದುರ್ಲಭ. ಅದಕ್ಕೆ ಭಗವಂತನ ಕೃಪೆ ಬೇಕೇ ಬೇಕು. ಆ ಗುರುವಿನ, ಇಂತಹ ಗುರುವಿನ ದರ್ಶನ ಆಗಬೇಕು ಅಂದರೆ ದುರ್ಲಭಂ ತ್ರಯಮೇವೇತದ್ ದೇವಾನುಗ್ರಹ ಹೇತು ಹೇತುಕಂ ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶ್ರಯ ಅಂತ ಹೇಳ್ತಾರಲ್ಲ, ಹಾಗಾಗಿ ಮನುಷ್ಯ ಜನ್ಮ ಅತ್ಯಂತ ದುರ್ಲಭವಾದದ್ದು. ಅಂತಹ ಮನುಷ್ಯ ಜನ್ಮ ಬಂದಿದೆ. ಒಬ್ಬನಿಗೆ ಮುಮುಕ್ಷುತ್ವನೂ ಇದೆ, ಆದರೆ ಮಹಾಪುರುಷ ಸಂಶ್ರಯ ಅದಿಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ಭಗವಂತನ ಅನುಗ್ರಹ ಬೇಕೇ ಬೇಕು. ಆ ವ್ಯಕ್ತಿಯೂ ಕೂಡ ಹೇಗಿರಬೇಕು ಅಂದರೆ, ಅಯಂತು ಪರಮೋ ಧರ್ಮ ಯದ್ಯೋಗೇನಾತ್ಮದರ್ಶನಂ ಅಂತ ಯಾಜ್ಞವಲ್ಕ್ಯರು ಹೇಳ್ತಾರೆ. ತನ್ನ ಗುರಿ ಮೋಕ್ಷವನ್ನು ಪಡೆಯಬೇಕು ಎಂಬುದಾಗಿ ಇರಬೇಕು ಆತನಿಗೆ. ಆಗ ಮಾತ್ರ ಆತನಿಗೆ ಸದ್ಗುರುಗಳು ದರ್ಶನ ಆಗ್ತದೆ. ಕೃಷ್ಣ ಒಂದು ಕಡೆಗೆ ಭಗ ಭಾಗವತದಲ್ಲಿ ಹೇಳ್ತಾನೆ, ಹೃದಯ ಮಾಧ್ಯಂ ಸುಲಭಂ ಸುದುರ್ಲಭಂ ಪ್ಲವಂ ಸುಕಲ್ಪಂ ಗುರುಕರ್ಣಧಾರ ಮಯಾನುರೂಪೇಣ ಮಯಾನುಕೂಲೇನ ನಭಸ್ವತೇರಿತಂ ಪುಮಾನ್ ಭವಾಬ್ಧಿಂ ನತರೇತ್ ಸ ಆತ್ಮಃ ಅಂತ. ಅತ್ಯಂತ ಉತ್ಕೃಷ್ಟವಾದ ಈ ಮನುಷ್ಯ ಜನ್ಮ ಹೇಳುವುದು ಹೇಗಿರ್ತದೆ ಅಂದರೆ ಒಂದು ನೌಕೆ ಇದ್ದ ಹಾಗೆ. ಅಂದರೆ ಈ ಸಂಸಾರವನ್ನ, ಈ ಸಂಸಾರ ಸಮುದ್ರವನ್ನು ದಾಟಲಿಕ್ಕೆ ಒಂದು ನೌಕೆ ಇದ್ದ ಹಾಗೆ ಅಂತ. ಅಲ್ಲಿ ಅಂಬಿಗ ಯಾರು ಅಂದರೆ ಗುರುಕರ್ಣಧಾರ. ಗುರುವೇ ಅಂಬಿಗನ ರೂಪದಲ್ಲಿರ್ತಾನೆ ಅಲ್ಲಿ. ಆ ಗುರು ಶಿಷ್ಯನ ನಿರೀಕ್ಷೆಯಲ್ಲೇ ಇರ್ತಾನೆ ಯಾವಾಗಲೂ. ಮಯಾನುಕೂಲೇನ ಲಭಸ್ವತೇರಿತಂ, ನಾನು ನಿನಗೆ ಗುರುಗಳಾಗಿ ಸಿಕ್ಕಿದ್ದೇನಪ್ಪ, ಈ ಸಂಸಾರ ಬಂಧನದಿಂದ ಬಿಡಿಸ್ಕೊಳ್ಬೇಕು ಅಂತ ಹೇಳ್ತಾನೆ ಇರ್ತಾರೆ ಯಾವಾಗಲೂ. ಅತ್ಯಂತ ಶ್ರದ್ಧೆಯನ್ನು ಹೊಂದು ಈ ಈ ರೀತಿಯಾಗಿ. ಒಂದು ವೇಳೆ ಆತ ಶ್ರದ್ಧೆ ಭಕ್ತಿಯನ್ನು ಹೊಂದದೆ ಇದ್ದ ಅಂತಂದ್ರೆ ಪುಮಾನ್ ಭವಾಬ್ಜಿಂ ಸ ನತರೇತ್ ಸ ಆತ್ಮಃ ಅಂತ ಹೇಳ್ದ ಹೇಳ್ದ ಹಾಗೆ, ಅಂದರೆ ತನ್ನನ್ನು ತಾನು ಕೊಂದ್ಕೊಂಡ ಹಾಗೆ. ಯಾಕೆಂದರೆ ಮತ್ತು ಪಾಪಯೋನಿಗಳಿಗೆ ಹೋಗ್ತಾನೆ ಉಳಿತಾನೆ. ಹಾಗಾಗಿ ಗುರುಗಳ ಮಾತನ್ನ ಸರಿಯಾಗಿ ಪಾಲನೆ ಮಾಡ್ತಾ ಅವರ ಅನುಗ್ರಹವನ್ನು ಪಡೆದು ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಬೇಕು ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ. ಲೋಕಾ ಸಮಸ್ತ ಸುಖಿನೋ ಭವಂತು.